ಜಗತ್ತಲ್ಲಿ ನಾವು ಯಾವಾಗಲೂ ಭಗವಂತನ ಹತ್ರ ಕೇಳ್ಕೊಳ್ಳೋದು ಒಳ್ಳೆ ಆರೋಗ್ಯ ಕೊಡಪ್ಪ ಅಂತ. ಏನೋ ಆರೋಗ್ಯ ಇದ್ರೆ ನಾವು ಏನು ಬೇಕಾದ್ರೂ ಸಾಧಿಸ್ಬೋದು, ಅದೇ ಸರಿ ಇಲ್ಲ ಅಂದ್ರೆ ಇನ್ನು ಬೇರೆದೆಲ್ಲ ಮಾಡ್ಕೊಂಡು ಏನು ಪ್ರಯೋಜನ ಅಂತ. ಬಹುಶಃ ಗೊತ್ತಿಲ್ಲ, ಇಷ್ಟು ವರ್ಷ ಆದ್ಮೇಲೆ Meera ಅರುಣ್ ಯೋಚನೆ ಮಾಡಿದ್ರು ಒಂದು ಹೊಸ ವೆಂಚರ್ ಕೈ ಹಾಕಬೇಕು ಅಂತ. ಇವತ್ತಿನ ನಮ್ಮ ಮಾತುಕತೆಯ ಮಗದೊಂದು ಆಯಾಮಕ್ಕೆ ಬರ್ತಾ ಇದ್ದೀವಿ. That is one and only ಮೀ ಖಾಸಾ. ಈಗ ಮೀ ಖಾಸಾ ತೆರೆದುಕೊಳ್ತಾ ಇದೆ. ಅದನ್ನ over to one and only Meera ಅವರ ಕನಸು. ಏನಿದು ಮೀ ಖಾಸಾ?
ಮೀ is ನಾನು, Meera.
Me is Meera.
Meera.
Okay.
Khaasa is special.
Khasa is special.
ಹಾಂ, KHAASA ಅದು.
ಏನದು ಖಾಸ? Like ಖಾಸ್ ಬಾತ್ ಅಂತೀವಲ್ಲ ನಾವು, ಆ ಥರನ ಇದು?
ಕಾಸ ಅಂದರೆ
ಹಾಂ, ಅದು ಉರ್ದು ವರ್ಡ್ ಕೂಡ ಅದು.
ಓ ಓಕೆ, ಆತ್ಮೀಯ
ನೀನು ನನ್ನ ಕಾಸ ತಮ್ಮ, ನೀವು ನನ್ನ ಕಾಸ.
ವೆರಿ ಸ್ಪೆಷಲ್,
ಖಾಸ್ ಬಾತ್.
ಹಾಂ,
Okay, ಹಾಂ, very special.
very special.
So that is me Khasa.
ಹೌದು.
ಅದು ಕನ್ನಡನೂ ಹೌದು. ಕಾಸ ಅನ್ನೋದು ಕೂಡ ನಿಮಗೆ
ಹಾಂ
ಖಾಸಗಿ is my personal
ಕಾಸ.
ಹಾಂ, ಖಾಸಗಿತನ, ಕರೆಕ್ಟು.
space. ಹಾಂ, ಖಾಸಾ is
me ಅಂದರೆ ಎರಡು ಅರ್ಥ ಇದೆ. ನಾನು ಅನ್ನೋದಿದೆ ಇಂಗ್ಲೀಷ್ನಲ್ಲಿ, ಮೀ ಅಂದರೆ
ಹಾಂ, ಹೌದು.
ನನ್ನ ಹೆಸರು.
ಅವಳು ಅನ್ನೋದಿದೆ.
ಹಾಂ, ಓಕೆ. ಸೊ ಮೀ ಖಾಸಾ is ನಿಮ್ಮ ಸ್ಪೆಷಲ್.
ನನ್ನ ಸ್ವಂತದ ಜಾಗ ಅನ್ನೋ ಹಾಗೆ ಇದು. ನೀವು ಬಂದರೆ ಅವಳು.
My special. I am special.
Okay, Newso Newsu ನಮ್ಮ ಕ್ಯಾಮ್ರಾ ಮೀ ಖಾಸಾ ಒಳಗೆ ಎಂಟ್ರಿ ಕೊಡ್ತು. ಆಗ ಅಲ್ಲಿ ಕಂಡು ಬಂದಂಥ ದೃಶ್ಯ, ಲೈಫಲ್ಲಿ ಒಂದ್ಸರಿ ಮೀ ಖಾಸಾಗ ಹೋಗಬೇಕು. ಇದು ಬೆಂಗಳೂರಿನ ರಾಜರಾಜೇಶ್ವರಿ ನಗರ, ಡಾಕ್ಟರ್ ಅರುಣಾಚಲಂ ರಸ್ತೆ, 5th block ಇರುವಂಥ ಒಂದು ಜಾಗ. ಅದು ಅವ್ರದೇ ಜಾಗ. ಆ ಜಾಗ ಈಗ ಬೇರೆ ರೂಪ ಪಡ್ಕೊಂಡಿದೆ ಅದ್ಭುತವಾಗಿ. Okay, go ahead. What is this me Khasa, please madam?
So I believe ಯೋಚನೆ, ಆಹಾರ, ಆ್ಯಕ್ಟಿವಿಟಿ ಅಲೈನ್ ಆಗಬೇಕು ಅಂತ.
Okay,
ಸೊ ಅದರ ಮೇಲೆ ನೋಡಿದ್ರೆ ಒಂದು, ನಾನು ಪರಿಸರದ ಮೇಲೆ ತುಂಬ ಕೆಲಸ ಮಾಡ್ತೀನಿ. ನಾನು ಪ್ಲಾಸ್ಟಿಕ್ ಬಳಸಲ್ಲ. ಸಿಂಗಲ್ ಯೂಸ್ ಪ್ಲಾಸ್ಟಿಕ್ನ ನಿಷೇಧ ಮಾಡೋದಕ್ಕೋಸ್ಕರ ಏನು ಗೌರ್ಮೆಂಟ್ ಜಾರಿ ತಂದಿದೆ ಅದನ್ನು ಎಲ್ಲರಿಗೂ, ನನ್ನ ಶಾಲೆಗೆ ಬರೋ ಮಕ್ಳಿಗೆ ಎಲ್ಲ ಒಂದಲ್ಲ ಒಂದು ಆ್ಯಕ್ಟಿವಿಟಿ ಮಾಡಿ ಅದನ್ನ ಬೇಡ ಅಂತ ಹೇಳ್ತೀನಿ. ಪೇಪರ್ ಕಪ್ಸ್ ಒಳಗಡೆ ಪ್ಲಾಸ್ಟಿಕ್ ಲೈನಿಂಗ್ ಇರುತ್ತೆ, ಯಾವಾಗ ಬಿಸಿ ಹಾಕಿದಾಗ ಅದು ಕರಗಿ ನಮ್ಮ ಹೊಟ್ಟೆ ಒಳಗೆ ಹೋಗುತ್ತೆ. ಅದು ಬೇಡ, will do craft out of it ಅಂತ ನಾವು ಮಾಡ್ತೀವಿ. ವುಡನ್ ಸ್ಪೂನ್ಸ್ ಆಗಲಿ, ಹಾಳೆ ತಟ್ಟೆ ಆಗಲಿ, ಹೌದು, ಅದೆಲ್ಲದೂ use and throw, but eco friendly, biodegradable ಎಲ್ಲದೂ ಹೌದು. ಆದರೆ ಅದು ತುಂಬ ಎಲೆಕ್ಟ್ರಿಸಿಟಿ, ನೀರು ಎಲ್ಲದನ್ನೂ ಬಳಸಿ ಮಾಡೋ ಅಂಥದ್ದನ್ನು ಒಂದು ಸಲ ಉಪಯೋಗಿಸಿ ಎಸೆಯೋದು ಬೇಡ ಅಂತ.
ಕರೆಕ್ಟು. ಹ್ಞೂ
ನಾವು ಚಿಕ್ಕವರಿದ್ದಾಗ ನಮ್ಮ ಅಪ್ಪ ಅಮ್ಮ ಡಿಫಾಲ್ಟ್ ಅವ್ರಿಗೆ ಈ ಥರದ್ದು ಏನೂ ಸಿಗ್ತಾ ಇರಲಿಲ್ಲ.
ಹ್ಞೂ
ಹಾಗಾಗಿ ನಮ್ಮ ಪೂಜೆ ಪುನಸ್ಕಾರದಿಂದ ಹಿಡಿದು ಸಿಂಪಲ್ ಆಗಿರೋದು, ಆಡಂಬರ ಇರ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಪರಿಸರಕ್ಕೆ ಹತ್ತಿರವಾಗಿರುವಂಥ ಹಬ್ಬಗಳೇ ಆಗ್ತಾ ಇದ್ದಿದ್ದು, ಪರಿಸರನ ಉಳಿಸೋ ಅಂಥ ಹಬ್ಬಗಳಾಗ್ತಾಯಿತ್ತು, ಸೋಷಲೈಸಿಂಗ್ ಇರೋ ಅಂಥ ಹಬ್ಬಗಳಾಗ್ತಾಯಿತ್ತು. ಮನೇಲಿ ಒಂದು ಸಮಾರಂಭ ಅಂತ ಆದಾಗ ಅಕ್ಕಪಕ್ಕದ ಮನೆಯಿಂದೆಲ್ಲ ಪಾತ್ರೆ ಪಡಗ ತೊಗೊಂಬಂದು ಉಪಯೋಗಿಸಿ ಮತ್ತೆ ವಾಪಸ್ ಅವ್ರವ್ರ ಮನೆಗೆ ಕಳಿಸ್ಬಿಡ್ತಾ ಇದ್ವಿ.
ಹ್ಞೂ
ಇದರಲ್ಲಿ ಸಂಬಂಧಗಳು ಚೆನ್ನಾಗಾಗ್ತಾಯಿತ್ತು. ಮತ್ತು ಅವ್ರವ್ರ ಮಕ್ಳುಗಳಿಗೆ ಭಯ ಇರ್ತಾಯಿತ್ತು. ನನ್ನ ಏ ನಿನ್ನ ಮಗನ ಅಲ್ಲೆಲ್ಲೋ ನೋಡಿದೆ ನಾನು, ಅವನೇನೋ ಮಾಡ್ತಾ ಇದ್ದ ಅಂದರೆ ಓ ಎಲ್ಲಿ ಮನೆಗೆ ಇನ್ಫಾರ್ಮೇಷನ್ ಹೋಗ್ಬಿಡುತ್ತೋ ಅನ್ನೋ ಭಯಕ್ಕೆ ಅಟ್ಲೀಸ್ಟ್ ಅವರೆಲ್ಲ ಅಂದರೆ ಅಷ್ಟು ಸಂಬಂಧ ಚೆನ್ನಾಗಿರ್ತಾಯಿತ್ತು because of this.
ಹ್ಞೂ
So ಇದೆಲ್ಲ ಇದ್ದಂಥ ಸ್ಥಿತಿಗತಿ ಮೀರಿ ನಾವೀಗ ದುಡ್ಡಿರೋದ್ರಿಂದ ಏನಾಗ್ತದೆ, ಪ್ರತಿಯೊಂದನ್ನು ಕೊಂಡ್ಕೊಂಡು ಬರ್ತೀವಿ, ತುಂಬ ವೇಸ್ಟ್ ಮಾಡ್ತೀವಿ.
ಹೌದು.
ಒಂದು ತೊಗೊಂಬರ್ತೀವಿ, ಒಂದಷ್ಟು ದಿನ ಉಪಯೋಗಿಸ್ತೀವಿ, ಆಮೇಲೆ ಏನು ಮಾಡೋಕ್ಕೂ ಗೊತ್ತಾಗಲ್ಲ, ಆಮೇಲೆ ಎಸಿತೀವಿ.
ಹ್ಞೂ ಎಸೆದಿದೆ.
ಹಾಂ, ಸೊ ಹೀಗಾಗಿ ಎಲ್ಲ ಥರದ್ದು ವೇಸ್ಟ್ ಜಾಸ್ತಿ ಆಗ್ತಾಯಿದೆ.
ಹ್ಞೂ
ಇದನ್ನೆಲ್ಲ ಬೇಡ ಅಂತ ಹೇಳೋವಂಥ ಒಂದು ಸ್ಥಿತಿ.
ಹ್ಞೂ
ಇನ್ನೊಂದು, ಡ್ರಾಯಿಂಗ್ ಆ್ಯಂಡ್ ಪೇಂಟಿಂಗ್ ನಾನು ಮಾಡ್ತೀನಿ. ಹೊಟ್ಟೆ ಚೆನ್ನಾಗಿದ್ದರೆ ಆರೋಗ್ಯ ಚೆನ್ನಾಗಿರುತ್ತೆ. ಅಂದರೆ ಗಟ್ಟು ಒಳಗಡೆ ಇರೋವಂಥ ಆರ್ಗನ್ಸ್, ನಮ್ಮ ತಿನ್ನುವಂಥದ್ದು ಎನರ್ಜಿ ರಿಲೀಸ್ ಆಗುವಂಥ ಆಹಾರ ಇರಬೇಕೇ ಹೊರತು ಅದು ಟೇಸ್ಟ್ ಬಡ್ಸ್ಗೆ ಮಾತ್ರ ಸೀಮಿತವಾಗಿರಬಾರ್ದು.
ಕರೆಕ್ಟು. ಓಕೆ, ಏನಿದು ಎಕ್ಸಾಕ್ಟ್ಲಿ ಏನಿದು? Is a healthy cafe.
ಹಾಂ, healthy cafe Especially ಎಲ್ಲರೂ ಅಡುಗೆ ಮಾಡೋ ಅಂಥದ್ದೇ ನಾನು ಮಾಡೋದು.
Healthy cafe. ಹಾಂ,
ನಾನೇನು ಸ್ಪೆಷಲಾಗಿ ಏನೂ ಮಾಡ್ತಾಯಿಲ್ಲ.
ನೀವೇ ಅಡುಗೆ ಮಾಡಿ ನೀವೇ ಬಡಿಸ್ತೀರಿ.
ಹೌದು, ನಾನೇ ಅಡುಗೆ ಮಾಡಿ ನಾನೇ ಬಡಿಸ್ತೀನಿ.
So Meera will cook.
Yes,
S.
Okay.
I want to cook. ಯಾಕೆ ನಾನು ಅಡುಗೆ ಮಾಡ್ಬೇಕಾದ್ರೆ ನನ್ನ ಮಾನಸಿಕ ಸ್ಥಿತಿ ಚೆನ್ನಾಗಿರಬೇಕು.
ಹಾಂ. ಹ್ಞೂ
ಇದು ಸ್ಟಾರ್ಟ್ ಆಗಿದ್ದು ನನಗೆ ಕೊರೋನಾ ಟೈಮಲ್ಲಿ. ನಾನು ಪ್ರೆಸ್ಟೀಜ್ ಫ್ಯಾಲ್ಕನ್ ಸಿಟಿಗೆ ಮೂವ್ ಆದ್ವಿ.
ಹ್ಞೂ
ಮೂವ್ ಆದಾಗ ಅಲ್ಲಿ 2,500 ಮನೆ ಇರುವಂಥ ಅಪಾರ್ಟ್ಮೆಂಟು 500 ಮನೆ ಮಾತ್ರ ಫಿಲ್ ಆಗಿತ್ತು, 200 ಮನೆ ಕ್ವಾರಂಟೈನ್ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಬರ್ಗರ್ ಪಿಜ್ಜಾ ಎಲ್ಲ ಸಿಗ್ತಾಯಿತ್ತು ವಿನಃ ತಿಳಿ ಸಾರು ಅನ್ನ ಸಿಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ
So food court, food zone ಅಂತ ಒಂದಿದೆ. ಅಲ್ಲಿ ನಾನು ಸುಮ್ಮನೆ ಏನೋ ಒಂದು ಹಾಕಿ, ಮೀರಾಸ್ ಕಿಚನ್ ಅಂತ ಹಾಕಿ, ನಾನು ನಿಮ್ಗೆ ಏನು ಕೇಳ್ತಿರೋ ನಾನು ಮಾಡ್ಕೊಡ್ತೀನಿ, ಅನ್ನ, ತಿಳಿಸಾರು, ಪಲ್ಯ, you ask me, I will do it ಅಂತ.
ಸುಮ್ಮನೆ ಹಾಕಿದ್ರಿ.
ಯಾಕಂದರೆ ನಾ ಹೇಳ್ದಂಗೆ ನಮ್ಮ ಮನೇಲಿ ಆಗಲೇ ಗೋಡನ್ ಸುಟ್ಟೋಗಿರೋ ಬಾಧೆ ಇತ್ತು.
ಹಾಂ, ಹೌದು
ಅರುಣು ಕೆಳಗೆ ಹೋಗ್ತಾಯಿದ್ರು, ನಂಗೆ ಅದನ್ನು ನೋಡೋಕ್ಕಾಗ್ತಾ ಇರಲಿಲ್ಲ ಒಂದು.
ಹೌದು.
ಮತ್ತು ಅದನ್ನ ತುಂಬ ತಲೆಗೆ ಹಚ್ಕೊಳ್ಳೋ ಅವಶ್ಯಕತೆನೂ ಬೇಡ ಅಂತ ಹೇಳಿ I wanted to draw another bigger line. So ಇದನ್ನು ತಲೆ ಮೇಲೆ ಹಾಕ್ಕೊಂಡೆ. ಸೊ ನಾನೇ ಅಡುಗೆ ಮಾಡಿ ಮನೆಗೆ ಹೋಗಿ ಡೆಲಿವರಿ ಮಾಡಿ ಮನೆಗೆ ಬಂದು ಆ ಪಾತ್ರೆನೆಲ್ಲ ತೊಳ್ಕೊಂಡು ಮತ್ತೆ ಅಡುಗೆ ಮಾಡಿ ಅವ್ರು ಕೇಳಿದಾಗಲೆಲ್ಲ ನಾನು ಮಾಡಿ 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 ತೊಗೊಂಡೋಗಿ ಕೊಟ್ಬಿಟ್ಟು ಬರ್ತಾಯಿದ್ದೆ. ಫಸ್ಟ್ ಸ್ಟಾರ್ಟಿಂಗಲ್ಲಿ ಅರುಣ್ ಬೈದರು, ನಿಂಗೆ ಇದೆಲ್ಲ ಬೇಕಿತ್ತ ಅಂತ. ಬಟ್ ನಾನು ಮಾಡಿ ತುಂಬ ಮನಸ್ಸಿಗೆ ಹಿತ ಅನ್ನಿಸ್ತು. ಯಾಕೆಂದರೆ ನಾನು ಎಷ್ಟೊಂದು ಜನದ ಮನೆಗೆ ಹೋಗಿ ಊಟ ಕೊಟ್ಟೆ, ನನಗೆ ಕರೋನಾ ಬರಲಿಲ್ಲ. ಅದು ಇಲ್ಲಿ that fear, ಆ ಭಯ ಇಟ್ಕೊಂಡು ಕೆಲಸ ಮಾಡಿದ್ರೆ ನಿಮ್ಗೆ ಕರೋನಾ ಬರೋದು ಗ್ಯಾರಂಟಿ, ಜೀವ ಹೋಗೋದು ಗ್ಯಾರಂಟಿ ಅಂತ ನನ್ಗೆ ಅವಾಗಲೇ ಅನಿಸಿದ್ದು.
ಇಲ್ಲ, ನಮಗೆ ಈ ಸರ್ವಿಸ್ ಗೊತ್ತೇ ಇರಲಿಲ್ಲ, ಇವಾಗ ಗೊತ್ತಾಗಿದ್ದಕ್ಕೆ ಹೇಳ್ತಾ ಇದ್ದೀನಿ. Thank you and you done a great job. We didn't know this. ನಮ್ಗೆ ಯಾರಿಗೂ ಗೊತ್ತಿಲ್ಲ ಅಮ್ಮ ಇದು ಮಾಡಿದ್ ನೀವು ಕೆಲಸ ಇದು.
Yeah, because one thing is ಅಥವಾ ಸರ್, ನಾನು ಅದರಿಂದ ಆಚೆ ಬರ್ಬೇಕಾಯ್ತು ಆ ಥಾಟ್ ಪ್ರೊಸೆಸ್ಸಿಂದ.
ಅಗ್ರಿ.
ಅಯ್ಯೋ, ನಮ್ಮ ಎಲ್ಲ ಕಳ್ಕೊಂಡು ಬೀದಿಗೆ ಬಂದ್ಬಿಟ್ಟಿದ್ದೀವಿ, ಒಂದು ಪೈಸಾ ಇಲ್ಲ ನಮ್ಮ ಹತ್ರ. ಲಾಸ್ಟ್ ಅಂದರೆ ನನ್ನ ಮಗಳು ಹುಂಡಿ ಡುಬ್ಬ ಹೊಡೆದು 80 ರೂಪಾಯಿ ತೊಗೊಂಡು ನಾನು ಅರುಣ್ ಹೋಗಿ ಕಾಫಿ ಕುಡ್ಕೊಂಬಂದ್ವಿ SLVದು. <laughs> Yes really
Really ಅಣ್ಣ?
full low ಆಗ್ಬಿಟ್ಟಿದ್ರು ಅರುಣ್ ಆಗ.
No, I still remember because ನಾನು ನ್ಯೂಸ್ ಚಾನಲ್ ಕೆಲಸ ಮಾಡ್ತಿದ್ದೆ. That day I remember that breaking news ಹೇಳಿದೆ, ವಿಜುವಲ್ ತೋರಿಸ್ದೆ, ಎಲ್ಲಾದ್ಮೇಲೆ ತಡಿಯೋಕ್ಕಾಗಿಲ್ಲ. I called him. You remember?
S.
ನಾನು because ನಂಗೆ ಪರ್ಸ್ನಲಾಗಿ ಗೊತ್ತಿರೋದ್ರಿಂದ, ಅಣ್ಣ ಏನಾಯಿತು ಅಂದೆ.
ಯಾ,
ಇಲ್ಲ ಹಿಂಗಾಗೋಗಿದೆ, ನನಗೆ ಏನು ಮಾಡ್ತೀರಾ ಅಂದೆ. ಇಲ್ಲ ನನಗೇನು ಗೊತ್ತಾಗ್ತಿಲ್ಲ. ಈ ಸೆಡ್ Blank ನಾನು ಹರೀಶ, ನನಗೇನು ಗೊತ್ತಿಲ್ಲ ಕಣ, ಯಾಕಾಯಿತು ಗೊತ್ತಿಲ್ಲ, ಏನಾಯಿತು ಗೊತ್ತಿಲ್ಲ, ಫುಲ್ಲಿ ಬ್ಲ್ಯಾಂಕಲ್ಲಿದ್ದೀನಿ.
I know.
ಹೌದಣ್ಣ, ಟೇಕ್ ಕೇರ್, ಹುಷಾರು ಅಂತ ಅಷ್ಟು ಹೇಳಿ ನಾನು ಫೋನ್ ಇಟ್ಟೆ ಅಷ್ಟೇ. ರಿಮೆಂಬರ್. ಬಟ್ ನಿಮ್ಮ ಸ್ಥಿತಿ ಹಂಗಿತ್ತು ಅಂತ ನಂಗೆ ಗೊತ್ತೇ ಇಲ್ಲ.
ಅಯ್ಯೋ,
ಯಾ, ದಿನೇ ದಿನೇ ಕ್ರಮೇಣವಾಗಿ ನಾವು ಕಡಿಮೆ ಆಗ್ತಾ ಬಂದ್ಬಿಟ್ವಿ, ಇದ್ದಿದ್ದೆಲ್ಲ ಹೋಯ್ತು.
That is disaster thing ಅದು.
ಡಿಸಾಸ್ಟರ್ ಅಂದರೆ not only ಇರೋ ಮೆಟೀರಿಯಲ್ ಒಂದೇ ಅಲ್ಲ, ನಾವು ಆರ್ಡ್ರ್ ತೊಗೊಂಡಿರೋ ಮೆಟೀರಿಯಲ್
ಆರ್ಡ್ರ್ ತೊಗೊಂಡಿರ್ತೀವಲ್ಲ,
ಓ, ಎಲ್ಲ ಗೋಡನ್ಲಿತ್ತು,
ಈಗ ಗೋಡಲ್ಲಿತ್ತು
ನಡೀತಾ ಇತ್ತು ಕೆಲಸಗಳು,
ಕಂಪ್ಲೀಟ್ ಭಸ್ಮ ಅದು.
ಭಸ್ಮ. ಮತ್ತು ಅವ್ರಿಗೆ ಮಾಡಿಕೊಡ್ಬೇಕಲ್ಲ. ಈಗ ಇಷ್ಟು ದೊಡ್ಡದು ಹೋಟೆಲ್ನ ಇಂಟೀರಿಯರಿಗೆ ಬಂದಿರುವಂತಹ ವರ್ಕು, ಒಂದು ಪೂನಾದ ಯಾವ್ದು ವರ್ಕ್ ಬಂದು ಇದೆಲ್ಲ ಸುಟ್ಟೋಗ್ಬಿಡ್ತಲ್ಲ, ಸೈಟು ಗೀಟೆಲ್ಲ ಮಾರಿ.
ಹಾಂ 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 ಹಾಂ.
Oh, it's a huge process ಅದು.
loss ಆಯ್ತು.
0 0 0 fully 0.
ಓ,
ನಂಗೆ ಒಂದೇ ನನ್ನ ಮನಸ್ಸಲ್ಲಿ ನನ್ನ ಗಂಡನ ಹೆಲ್ತ್ ಹಾಳಾಗಬಾರ್ದು ಅಂತ ಅಷ್ಟೇ. Because ದುಡ್ಡು ವಾಪಸ್ ಬರುತ್ತೆ, ಎಲ್ಲ ಬರುತ್ತೆ.
but mental pressure, mental weak ಆಗಿದ್ದು.
Yes, he was low.
ಇಲ್ಲ, ನಾನು ಲೋ, ಬಟ್ ಇವಳಿಂದ ನನಗೆ ತಕ್ಷಣ I came back.
So wife is a medicine.
Yes, wife
<laughs>
That's a great thing.
patience ಜೊತೆಗೆ
ಹಾಂ
ಈಗ ಸಪೋರ್ಟ್ ಅಂದರೆ ಅದೇ ಹೇಳಿದ್ನಲ್ಲ, what kind of food
ಹಾಂ.
ಏನಾರು ಆದಾಗ ನಾವೊಂದು ಸಿಚುಯೇಷನ್ನಿಂದ ಹೊರಗೆ ಬರೋಕ್ಕಾಗದೇ ಇದ್ದಾಗ ನಿನ್ನನ್ನು ಸಂತೈಸ್ತಾನೆ, ಅದರಿಂದ ಹೊರಗೆ ತರೋದು ಕೂಡ ಒಂದು ಒಳ್ಳೆ ಫುಡ್ಡೇ.
ಹಾಂ ಹ್ಞೂ ಹ್ಞೂ ಹ್ಞೂ
ಈಗ food is not only eating, ನೀನು ಅದನ್ನು ಎಷ್ಟು ಆನಂದವಾಗಿ ಸವಿತ್ಯ ಅನ್ನೋದು ಕೂಡ ಹಾಗೆ. ಬದುಕಿನ ಫುಡ್ಗಳು ಯಾವುದು ಅಂದರೆ ಸಾಂತ್ವನಗಳು, ಮತ್ತು ನಿನ್ನನ್ನು ಆ ಕ್ಷಣದಲ್ಲಿದ್ದಾಗ ಹೇಗೆ ಇನ್ನೊಬ್ಬರು ನಿನ್ನನ್ನು ಟ್ರೀಟ್ ಮಾಡ್ತಾ ಅದರಿಂದ ಹೊರಗೆ ತರೋದು, that's also food <laughs> ಒಂಥರ. ಆ ಥರದಲ್ಲಿ ಇವಳು ನನಗೆ ಸಖತ್ ಸಪೋರ್ಟ್. ಏನೂ ಆಗಲ್ಲ, ಮತ್ತು ನಾವು ಎಲ್ಲ ಏನು ನೀವೇನು ಫಸ್ಟು ಇದೆಲ್ಲ ಕೆಲಸ ಮಾಡಿ ಏನೇನೋ ಈಗ ಇರೋದ್ರಲ್ಲಿ ಏನೋ ಚೂರುಪಾರು ಮಾಡ್ಕೊಂಡಿರೋದಕ್ಕಿಂತ ನಾವು ಹೆಂಗೆ ಸ್ಟಾರ್ಟ್ ಮಾಡಿದ್ದು, ಝೀರೋ ಅಂದರೆ ಸ್ಟಾರ್ಟ್ ಮಾಡಿ, ಈಗ ಝೀರೋ ಆಗಿದೆಯಲ್ಲ ಮತ್ತೆ ಸ್ಟಾರ್ಟ್ ಮಾಡೋದು, ನೋ ವೇ.
ಅಲ್ಲ, ಮೇಡಮ್ ಹೇಳಿದ್ದು ಮಗಳು ಹುಂಡಿ ಹೊಡೆದ್ವಿ, ಕಾಫಿ ಕುಡಿಯಕ್ಕೆ ಹೋಗಿದ್ವಿ ಅಂತಾರಲ್ಲ,
ಹೌದೌದು.
Yes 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 yes.
that strikes me. ಎಷ್ಟಿತ್ತು ಮಗಳು ಹುಂಡಿಲಿ?
ಎಸ್ ಎಸ್, 80 ರೂಪಾಯಿ.
ಅದಿತಿ ಸೂಪರ್ ಅಮ್ಮ ನೀನು.
ಅಂದರೆ
ನಾನು ನನ್ನ ಮಗಳಿಗೆ ಕನೆಕ್ಟ್ ಮಾಡ್ಕೋತಾ ಇದ್ದೀನಿ. One day I told my daughter, ಯಾವುದಕ್ಕೋ ಏನಕ್ಕೋ ಏನೋ ಎನ್ವೆಲಪಲ್ಲಿ ಹಾಕ್ಕೊಡ್ತಾರಲ್ಲ ಸ್ಕೂಲ್ಗೆ ಏನೋ ಕೊಡಬೇಕು ಅಂತ.
ಹೌದು
ಇಲ್ಲಮ್ಮ ನನ್ನ ಹತ್ರ ದುಡ್ಡು, ನಾನು ತಂದು ಕೊಡ್ತೀನಿ ಬಿಡು ಆಮೇಲೆ ಅಂತಂದೆ. ಅಪ್ಪ ಬಂದ್ಲು ನನ್ನ ಹತ್ರಕ್ಕೆ, ಅಪ್ಪ ನೀವು ಹ್ಞೂ ಅಂದರೆ ನಾನು ಹುಂಡಿ ಓಪನ್ ಮಾಡ್ತೀನಿ ಅಂತ. ಹಿಂಗೆ ನೋಡಿದೆ ಒಂದ್ಸರಿ, ಅಂದರೆ ಹೆಂಗಿರ್ತಾರೆ ಮಕ್ಕಳು ಅಂತ.
ಹೌದು. I know, serious.
I connect to that actually.
ನನ್ನ ಮಕ್ಕಳು ಅಷ್ಟೇ ಆ ಟೈಮಲ್ಲಿ ದೇವ್ರ ಥರ.
ಹಾಂ ಹಾಂ
ಅಂದರೆ ಅವ್ರದ್ದು ಯಾವಾಗಲೂ ಡಿಮ್ಯಾಂಡ್ಸ್ ಇಲ್ಲ. ಆಮೇಲೆ ತುಂಬ ಫ್ರೀಡಮ್ ಕೊಡ್ತಾರೆ,
ಈಗೆಲ್ಲ ಮೊದಲಿಂದನೂ ಅಷ್ಟೇ, ಯಾವ ಇದೇ ಬೇಕು, ಇಂಥದ್ದೇ ಬೇಕು.
ಹ್ಞೂ
ತುಂಬ ಮೆಚ್ಯೂರ್ಡು. ಮತ್ತು ನಮಗೆ ದಿನನಿತ್ಯಕ್ಕೆ ಹೆಂಗೆ ಸ್ಪಂದಿಸ್ಬೇಕೋ ಅಷ್ಟೇ.
ನೈಸ್,
ನನ್ನ ಮಗ ಅಂತೂ ಇದುವರೆಗೂ ನನ್ನ ಒಂದು ಬಟ್ಟೆ ತೆಕ್ಕೊಡು ಅಂತ ಕೇಳಲ್ಲ, ನಂಗೊಂದು ಶೂ ತೆಕ್ಕೊಡು ಅಂತ ಕೇಳಲ್ಲ. ಒಂದು ಶೂಗೆ ನನ್ನ ಶೂ, ಇನ್ನೊಂದು ಶೂ ಅವ್ರ ಅಪ್ಪನ ಶೂ ಹಾಕೊಂಡು ಹೋದ್ರು ಹೋದಾನೆ ಅವನು. ಯಾಕಂದರೆ ಅವನಿಗೆ ಅದ್ರ ಬಗ್ಗೆ ಅರಿವು ಜ್ಞಾನನೇ ಇರಲ್ಲ. ಏನು ನಾನು ಫೈಟ್ ಮಾಡಬೇಕಮ್ಮ, ದೇಶಕ್ಕಾಗಿ ಹೆಸರು ತರಬೇಕಮ್ಮ, ಅಷ್ಟೇ ನನಗೆ ಬೇಕಾಗಿರೋದು, ನಂಗೆ ಏನು ಬೇಡ, ನೀನೇನೂ ಕೊಡಬೇಡ ನನಗೆ ಅಂತ.
ಸೂಪರ್ ನಿಮ್ಮ ಫ್ಯಾಮಿಲಿ.
Aditi was with us, Surya ಇರಲಿಲ್ಲ.
ಹೌದು,
ಬಟ್ ಅದಿತಿ ಸಪೋರ್ಟು ಅಷ್ಟೇ, ಒಂಥರ ನೆಮ್ಮದಿ. ಅಂದರೆ ಎಲ್ಲ ಸರಿಯಾಗತ್ತಮ್ಮ, everything will be fine, that support is.
That leads to ಈಗಿನ ಪರಿಸ್ಥಿತಿ. ಮೀ ಖಾಸಾ. ಓಕೆ, ಮೀ ಖಾಸಾದ ಒಳಗಡೆ ಹೋದ್ರೆ ಒಂದು ಆರ್ಟಿಸ್ಟಿಕ್ ಫೀಲ್ ಕೊಡುತ್ತೆ. ಹ್ಯಾಂಗಿಂಗ್ಸ್ ಇಂದ ಹಿಡಿದು, ಗೋಡೆ ಮೇಲೆ ಹಾಕಿರೋ ಬಣ್ಣ ಬಣ್ಣದಿಂದ ಹಿಡಿದು, ಅಲ್ಲಿಟ್ಟಿರೋ ಬುಕ್ಸ್ ಇಂದ ಹಿಡಿದು, ಅಲ್ಲಿ ಅರೇಂಜ್ ಆಗಿರೋ dining table, artistic way of everything ಅದು. ಅಲ್ಲೀಗ ನೀವು ಅಡುಗೆ ಮಾಡ್ತೀರಾ, ಬಡಿಸ್ತೀರಾ, ಅದನ್ನ ಹೊರಗಡೆಯಿಂದ ನಾವೀಗ ಒಂದು ಕೆಫೆ ಹೆಂಗಿರುತ್ತೆ ಯಾವಾಗಲೂ ಅಂದ್ರೆ, ಬರ್ತೀವಿ, ಮೆನು ನೋಡ್ತೀವಿ, ನಾವು ಆರ್ಡ್ರ್ ಮಾಡ್ತೀವಿ, ಆರ್ಡ್ರ್ ಕೊಡ್ತಾರೆ, ಕೂತ್ಕೊಂಡು ತಿನ್ಬಿಟ್ಟು ಬಿಲ್ ಕೊಟ್ಟು ಎದ್ದು ಹೋಗ್ತೀವಿ. ಇದು ಹೇಗೆ ವರ್ಕ್ ಆಗುತ್ತೆ ಈ healthy cafe?
So as I said, ನನ್ನ ಆಸೆ ಇರೋದು ನಾನು 20 ಜನಕ್ಕಷ್ಟೇ ಲಂಚು ಕೊಡ್ತೀನಿ, 20 ಜನಕ್ಕೆ ಬ್ರೇಕ್ಫಾಸ್ಟ್ ಕೊಡ್ತೀನಿ. ಯಾಕೆ ನನ್ನ ಕೈಯಲ್ಲಿ ಆಗೋದು ಅಷ್ಟು. I don't want to go beyond that ಅಂತ ಒಂದು.
ಓಕೆ, ಬೆಳಗಿನ ಬ್ರೇಕ್ಫಾಸ್ಟ್ 20 ಜನಕ್ಕೆ, ಮಧ್ಯಾಹ್ನ ಲಂಚ್ 20 ಜನಕ್ಕೆ, ರಾತ್ರಿ ಡಿನ್ನರ್ 20 ಜನಕ್ಕೆ.
ನಾನೇ ಯಾಕೆ ಹಾಂ ಡಿನ್ನರ್ ನಾನು 6 o'clock ಡಿನ್ನರ್ನ ನಾನು ಎನ್ಕರೇಜ್ ಮಾಡ್ತಾಯಿದ್ದೀನಿ, because ನಾನು ಅದನ್ನ ಫಾಲೋ ಮಾಡ್ತಾಯಿದ್ದೀನಿ.
ಅಂದ್ರೆ 6 ಗಂಟೆಗೆ ಶುರು ಆಗುತ್ತೆ.
6 ಗಂಟೆಗೆ ಮುಗ್ದೋಗ್ಬೇಕು ಡಿನ್ನರ್, ಸನ್ಸೆಟ್ ಟೈಮ್ಗೆ ಡಿನ್ನರ್ ಮುಗ್ದೋಗ್ಬೇಕು.
ಓ ಹೌದಾ?
ಓ, 6 ಗಂಟೆ ಒಳಗೆ ಡಿನ್ನರ್ ತಿನ್ಬೇಕು.
ತಿನ್ಬಿಟ್ಟು 3 ಗಂಟೆ ಕಾಲ ಹೊಟ್ಟೆ ಖಾಲಿ ಬಿಟ್ಟು 10 ಗಂಟೆಯಿಂದ ಅಂತೆ ನಮ್ಮ ದೇಹ ನಮ್ಮ ಒಳಗಡೆ ಕ್ಲೀನಿಂಗನ್ನು ಶುರು ಮಾಡುತ್ತೆ.
ಹಾಂ, ಆಮೇಲೆ ಮಲ್ಕೋಬೇಕು. ಹಾಂ ಹಾಂ ಓ
3 ಗಂಟೆವರೆಗೂ ಮಾಡುತ್ತೆ ಅದ್ರ ಕೆಲಸನ.
ಓಕೆ.
ಅದಕ್ಕೆ ಆ ಟೈಮ್ ಕೊಟ್ಟರೆ ಮಾತ್ರ ಮಾಡೋ ದಿನಕ್ಕೆ it will leave you fresh and happy.
ನೀವು ಆ ಹೆಲ್ದಿನೂ ಯೋಚನೆ ಮಾಡಿದ್ದೀರಾ ಹಂಗಾದ್ರೆ.
ಹೌದು ಹೌದು ಹೌದು.
ಓ, very good, nice. Okay.
So when I have got so much of benefits out of this, ಯಾರು ಬರ್ತಾರೆ ಇಲ್ಲಿ ಫಸ್ಟು ನಾನು ಒಳ್ಳೆ ಮನಸ್ಥಿತಿನಲ್ಲಿ ಅಡುಗೆ ಮಾಡಿ ಹಾಕಬೇಕು.
ಹ್ಞೂ ಹ್ಞೂ
ನಾನು ಯಾವುದೇ ಥರದ ಗೊಂದಲದಲ್ಲಿ ಅಡುಗೆ ಮಾಡಬಾರ್ದು, ಫಸ್ಟ್ ಥಿಂಗ್ ಅದು.
Mind clear, calm, cool.
mind clear ಇರಬೇಕು. ನಾನು ಪ್ರೀತಿ, ತುಂಬ ಪ್ರೀತಿ ಹಾಕಿ ಅಡುಗೆ ಮಾಡಬೇಕು, ಅದು ನನ್ನ ಆಸೆ.
ಹಾಂ, ಓಕೆ. ಹಾಂ,
ಅವ್ರು ತಿಂದಾಗ ಅದು ಫೀಲ್ ಆಗಬೇಕು.
ಹ್ಞೂ
ಯಾಕಂದರೆ ಮನೆಯಲ್ಲಿ ಅವ್ರು ತುಂಬ ಚೆನ್ನಾಗಿ ಅಡುಗೆ ಮಾಡ್ಕೊಂಡು ತಿಂತಾರೆ, no doubt about that. But ನಂದೇನು ಸ್ಪೆಷಲ್ಲು ಅಂದರೆ, ನೀವು ನಮ್ಮ ಮನೆಗೆ ಬಂದಾಗ ನೀವು ನನ್ನ ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಮೆಂಬರ್ ಆದ್ರಿ ಒಂದು, ನಾನು ನನ್ನ ಜಾಗ ಕೂಡ ನೀವು ಉಪಯೋಗಿಸ್ಕೋಬೋದು, ನೀವು ಹಾಯಾಗಿದ್ದು ಹೋಗ್ಬೋದು.
ಏನೇನು ಆ್ಯಕ್ಟಿವಿಟೀಸ್ ಮಾಡ್ಬೋದು? ಸುಮ್ಮನೆ ಕೇಳ್ತೀನಿ ಅಲ್ಲಿ ಬಂದಾಗ.
ಅಲ್ಲೆಲ್ಲ ಡಿಸ್ಪ್ಲೇ ಮಾಡಿಬಿಟ್ಟಿದ್ದೀನಿ ನಾನು.
ಓಕೆ.
ತೆಂಗಿನ ಚಿಪ್ಪು, ಆಮೇಲೆ ಕ್ಯಾನ್ವಸಸ್ಸು, ಆಮೇಲೆ ಶೆಲ್ಸ್ ಇದೆ, ಟೋಟ್ ಬ್ಯಾಗ್ ಪೇಂಟಿಂಗ್ ಅಂತಿದೆ.
ಹಾಂ. ಹ್ಞೂ ಹ್ಞೂ
ಬ್ಯಾಗ್ ಕೊಡ್ತೀನಿ ಅಂದರೆ ಅದ್ರಲ್ಲಿ ಖಾನೆ ಖಾನೆ ಇದೆ.
ಹ್ಞೂ
ಅಂಗಡಿಗೆ ಹೋದರೆ 10 ಪ್ಲಾಸ್ಟಿಕ್ ಕವರ್ ತರೋ ಬದಲಿಗೆ ಈ ಬ್ಯಾಗ್ ಮೇಲೆ ಪೇಂಟ್ ಮಾಡಿ ನೀವು ತೊಗೊಂಡೋದ್ರೆ ಅಂಗಡಿಗೆ ಪ್ರತಿದಿನ ಮರಿದಂಗೆ ತೊಗೊಂಡು ಹೋಗಿ ಇದರಲ್ಲೇ ಹಾಕೊಂಬನ್ನಿ ತರಕಾರಿನ ಅಂತ ಇದು ಮಾಡೋದಕ್ಕೆ, ಪ್ರಮೋಟ್ ಮಾಡೋಕ್ಕೆ.
ಹ್ಞೂ ಹ್ಞೂ ಪ್ರಮೋಟ್ ಮಾಡ್ತಿದ್ದೀರಿ. Nice, very nice.
In that way say no to single use plastic ಅದು.
ಓಕೆ
ಅದಲ್ಲದೆ ಏನು ಬೇಕಾದ್ರೂ ಚೂಸ್ ಮಾಡ್ಬೋದು ಅವರು.
okay.
ನಾನೊಂದಿಷ್ಟು ಐಟಮ್ ಇಟ್ಬಿಟ್ಟಿದ್ದೀನಿ.
ಹಳೆ ಕ್ಯಾಸೆಟ್ಸ್ಗಳಿದೆ, ಟೇಪ್ ರೆಕಾರ್ಡರ್ ಇದೆ,
ಹ್ಞೂ
ಅದೆಲ್ಲ ನಾನು ಕೊಡಲ್ಲ, but it's all my collection.
ಹ್ಞೂ
ಹಾಕ್ಕೊಂಡು ಕೇಳ್ಬೋದು.
Painting ಮಾಡೋಕ್ಕೆ ಕೇಳ್ಬೋದು.
ನೋಡೋಕ್ಕೆ ಅಲ್ಲಿ ಕೇಳ್ಬೋದು ಅಲ್ಲಿ. ಓಕೆ.
ಹಳೆ ಟೇಪ್ ರೆಕಾರ್ಡರ್ ಇದೆ, ಆ್ಯಂಟಿಕ್ ತುಂಬ ಕಲೆಕ್ಟ್ ಮಾಡ್ತೀನಿ, ಇಷ್ಟ ನನಗೆ.
ಹಾಂ, ಓಕೆ ಓಕೆ ಓಕೆ.
ಸೊ ಪೇಂಟ್ ಮಾಡೋದಕ್ಕೆ ಇಷ್ಟಿಷ್ಟು ವ್ಯವಸ್ಥೆ ಇದೆ.
ಹ್ಞೂ ಹ್ಞೂ
ನೀವು ಕೊಂಡ್ಕೊಂಡು ಮಾಡಿ ಮೇಲೆ ಹೋಗಿ ಕೂತು you can sit and paint. ಹಾಂ, ಅದಷ್ಟು
ಓ ಓಕೆ. ಹಾಂ
ಚಿಕ್ಕ ಸ್ಟೇಜ್ ಇದೆ, ಹಾರ್ಮೋನಿಯಂ ಇದೆ,
ಸ್ಟೇಜ್ ಇದೆ.
ಹಾಂ, ನುಡ್ಸೋ ಹಾಗಿದ್ರೆ ನಿಮ್ಗೆ.
ನೀವು you can play ನುಡಿಸಿ.
ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಬೋದು.
ಹಾಂ,
ಆದರೆ ಸೆಲೆಬ್ರೇಟ್ ಮಾಡಿದ್ರೆ ನಾನು ಕೇಕ್ ಕಟ್ ಮಾಡೋಕ್ಕೆ ಬಿಡಲ್ಲ ಅಲ್ಲಿ. ಹೌದು,
ಬಲೂನ್ ಇಲ್ಲ,
ಓಕೆ, ಬಲೂನ್ ಹಾಕೋಂಗಿಲ್ಲ.
ಹಳೆ ಕಾಲದಲ್ಲಿ ನಾನು ಚಿಕ್ಕಕ್ಕಿರ್ತಾ ನಮ್ಮ ಮನೇಲಿ ನನ್ನ ಬರ್ತಡೇ ಅಂದರೆ ದೀಪ ಹಚ್ಸೋರು, ಆಮೇಲೆ ಒಂದು ಕೊಬ್ಬರಿ ಮಿಠಾಯಿ ಮಾಡೋರು.
ಹಾಂ ಹಾಂ, ಓಕೆ
ಅದು ಬಿಟ್ಟರೆ ಬರ್ತಡೇ ಅನ್ನೋ ಕಾನ್ಸೆಪ್ಟೇ ಇರಲಿಲ್ಲ.
ಓಕೆ ಓಕೆ.
ಬಟ್ ನಾನು ಡಿಸ್ಕರೇಜ್ ಮಾಡ್ತಾ ಇಲ್ಲ.
ಹ್ಞೂ
ನನ್ನ ಒಳಗಡೆಗೆ ಬಂದರೆ ಬಿಸ್ಲೆರಿ ಬಾಟ್ಲು ತೊಗೊಂಬರೋಂಗಿಲ್ಲ, ಮತ್ತು ಕೇಕ್ಸ್ ಎಲ್ಲ ತೊಗೊಂಬಂದು ಕಟ್ ಮಾಡೋಂಗಿಲ್ಲ.
ಏನು ನೀರು ಪ್ರೊವೈಡ್ ಮಾಡ್ತೀರಾ?
ನಾವೇ ಫಿಲ್ಟರ್ ವಾಟರ್, ಆಕ್ವಾಗಾರ್ಡ್ ವಾಟರ್ ಕೊಡ್ತೀನಿ, ಅದು ಕುಡಿಬೋದು, ಸೇಫೆಸ್ಟ್.
ಹಾಂ, ಫಿಲ್ಟರ್ ವಾಟರ್. ಹಾಂ, ಓಕೆ.
ನಾನು
ಮೆನು ಏನಿರುತ್ತೆ? ಬ್ರೇಕ್ಫಾಸ್ಟ್ ಮೆನು ಏನಿರುತ್ತೆ?
ಮಿಲೆಟ್ ಇರುತ್ತೆ ಜಾಸ್ತಿ, ಮಿಲೆಟ್ ಪೊಂಗಲ್ಲು, ಮಿಲೆಟ್ ಬಿಸಿಬೇಳೆಭಾತು, ಮಿಲೆಟ್ ಕರ್ಡ್ ರೈಸ್, ಹಾಗೂ ಮಿಲೆಟ್ ದೋಸೆನೂ ಸಿಗುತ್ತೆ, ರಾಗಿ ದೋಸೆ ಸಿಗುತ್ತೆ, ಕೆಂಪಕ್ಕಿ ದೋಸೆ ಸಿಗುತ್ತೆ, ಆಮೇಲೆ ಕೆಂಪಕ್ಕಿ ಇಡ್ಲಿ ಸಿಗತ್ತೆ,
ಓಕೆ. ಹ್ಞೂ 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 ಓ ಓಕೆ ಓಕೆ.
ರೊಟ್ಟಿ.
ರೊಟ್ಟಿ ಸಿಗತ್ತೆ, ಕೆಂಪು ಅಕ್ಕಿ ರೊಟ್ಟಿನೇ ರಾಗಿ ರೊಟ್ಟಿ ಸಿಗತ್ತೆ, ಅದಷ್ಟು ಸಿಗತ್ತೆ.
ಓ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ. ಹಾಂ, ಓಕೆ. ಹಾಂ, ಓಕೆ ಓಕೆ. ಹಾಂ,
ಆಮೇಲೆ ನಂದೇ ಇನ್ ಹೌಸ್ದು ವಾಂಗಿಬಾತ್ ಪೌಡ್ರು, ಪುಳಿಯೋಗರೆ ಗೊಜ್ಜು ಎಲ್ಲ ಮಾಡ್ತಾಯಿನಿ.
ಓಕೆ.
ಅದು ಬಿಳಿ ಅನ್ನಕ್ಕೆ ಕಲ್ಸ್ಕೊಂಡು ತಿನ್ನಲಿಲ್ಲ ಅಂದರೆ ಅದ್ರ ಟೆಕ್ಸ್ಚರ್ ಗೊತ್ತಾಗಲ್ಲ ಅದಕ್ಕೆ.
ಹೌದು, ಕರೆಕ್ಟು.
ಅದಕ್ಕೋಸ್ಕರ ಸ್ಯಾಂಪಲ್ಗೆ ಅಂತ ಒಂದು ಇಷ್ಟಿಷ್ಟೇ ಮಾಡಿ ಕೊಡ್ತೀನಿ, just to see.
ಹಾಂ, okay.
But I support them. ಮನೆಗೆ ಹೋಗಿ ಕೆಂಪಕ್ಕಿಲಿ ಮಾಡ್ಕೊಂಡು ಆ ಗೊಜ್ಜನ್ನು ಹಾಕೊಂಡು ತಿಂದರೆ I am very happy.
Correct
ಗೊತ್ತಾಗ್ಲಿ ಅದು ಹೆಂಗಿದೆ ಅಂತ ಅನ್ನೋಕ್ಕೋಸ್ಕರ ಬಿಳಿ ಅನ್ನದಲ್ಲಿ ಮಾಡ್ಕೊಡ್ತೀನಿ.
ಹ್ಞೂ ಹ್ಞೂ
ಪಾಯಸ ಅಂತ ಕೊಡಲ್ಲ, ಸ್ವೀಟ್ ಅಂತ ಕೊಡಲ್ಲ, ಕರ್ದಿದ್ದ ಪದಾರ್ಥ ಕೊಡಲ್ಲ.
ಓಕೆ.
ಏನೇ ತಿಂದರೂ ನಮ್ಮ ಕಾರ್ಬೋಹೈಡ್ರೇಟ್ಸ್ ಏನೇ ತಿಂತೀವಿ ಅದು ಶುಗರಾಗಿ ಕನ್ವರ್ಟ್ ಆಗುತ್ತೆ ದೇಹದಲ್ಲಿ ಆಲ್ರೆಡಿ.
ಹ್ಞೂ
ಇನ್ನಷ್ಟು ಹೆಚ್ಚು ಶುಗರ್ ತಿನ್ನೋದ್ರಲ್ಲಿ ಅರ್ಥ ಇಲ್ಲ.
ಹ್ಞೂ
ನಾವು ಬರ್ತಡೇ ಅಂತ ಹೇಳಿ ಜಾಸ್ತಿ ಶುಗರ್ ತಿಂದರೆ ನಮಗೆ ಲಾಸು. ಸೊ ನಾನು ಇಷ್ಟು ನಿಮ್ಮನ್ನು ಪ್ರೀತಿ ಮಾಡ್ಬೇಕಾದ್ರೆ ನೀವು ನಮ್ಮಲ್ಲಿ ಬಂದಾಗ ತಗೊಳ್ಳಿ ಶುಗರ್ ಅಂತ ಕೊಟ್ಟರೆ ನಿಮಗೆ ಪಾಯ್ಸನ್ ಕೊಟ್ಟಂಗೆ ಲೆಕ್ಕ.
ಸೊ ನೋ sugar.
No sugar, absolute.
ಜಾಗ್ರಿನೂ ಇಲ್ವಾ?
ಜಾಗರಿ ಇದೆ,
ಜಾಗ್ರಿ ಇದೆ.
ಇದೇ ಪಾಯಸ ಮಾಡಿದರೂ ಕೂಡ ಸ್ವಲ್ಪ ಅಂದರೆ ಅದು
ಜಾಗರಿಗೂ ಶುಗರ್ಗೂ ಒಂದು ಸ್ಪೂನ್ ಪ್ರಮಾಣ.
ಸುಮ್ಮನೆ ಟೇಸ್ಟ್ ನೋಡಲಿ ಬಂದು.
ಟೇಸ್ಟ್ ನೋಡೋಕ್ಕೆ ಅದು.
ಜಾಗ್ರಿಗೂ ಸಕ್ಕರೆಗೂ ಏನೂ ವ್ಯತ್ಯಾಸ ಇಲ್ಲ.
ಓಕೆ.
ಅದು ತುಂಬ ಪ್ರೋಸೆಸ್ ಆಗಿ ಬರುತ್ತೆ, ಬ್ಲೀಚ್ ಆಗಿ ಬರುತ್ತೆ, ಕೆಮಿಕಲ್ಸ್ ಜಾಸ್ತಿ.
ಹ್ಞೂ ಕರೆಕ್ಟು, ಪಾಲಿಶ್ಡ್ ಆಗಿ ಹೌದು.
ಇದರಲ್ಲಿ ಏನೂ ಇಲ್ಲ, ಅಷ್ಟೇ ವ್ಯತ್ಯಾಸ.
ಹ್ಞೂ.
ಎರಡು ಕೆಲಸನೂ ಸೇಮ್ ಒಂದೇ.